ಒಂದು ವರ್ಷಕ್ಕೆ 250ರಿಂದ 300 ಕಾಯಿ ಆಗ್ತಾವೆ.
ಏನು ಸರ್ ಹೆಸರದು?
ಇದು MGD Malaysian green dwarf ಅಂತ. ಒಂಬಾಳೆ ಬಿಟ್ಟಿದ ಮೇಲೆ 7 ತಿಂಗಳಿಗೆ ನಾವು ಗೊನೆ ಕಟ್ ಮಾಡಿದ್ರೆ ಎಳ್ನೀರಿಗೆ ಬರ್ತದೆ. 10 ತಿಂಗಳ ಮಟ್ಟ ಹಂಗೆ ಗಿಡಕ್ಕೆ ಬಿಟ್ಟರೆ ಕೊಬ್ಬರಿ ಆಗ್ತದೆ. 250 ಗ್ರಾಮ್ ಒಣ ಕೊಬ್ಬರಿ ಆಗ್ತದೆ. ಇದರಲ್ಲಿ 70% ಆಯಿಲ್ ಕಂಟೆಂಟ್ ಇರ್ತದೆ. ಪ್ರೆಸೆಂಟ್ ಟ್ರೆಂಡಲ್ಲಿರುವಂಥ ಒಳ್ಳೆ ವೆರೈಟಿ ಇದು ಮಲೇಷಿಯನ್ ಗ್ರೀನ್ ಡಾರ್ಫ್ ಅಂತ.
ಸಿಲೋನ್ ಆರೆಂಜ್ ಅದು?
ಸಿಲೋನ್ ಆರೆಂಜ್.
ಓಕೆ, ಏನು ಸ್ಪೆಷಾಲಿಟಿ ಅದು ಸರ್?
ಸ್ವಲ್ಪ ವಾಟರ್ ಸಾಲ್ಟಿ ಇರ್ತಾವು, ಇವು ಸ್ವೀಟ್ ಇರ್ತಾವು. ಅದೇನಂದ್ರೆ ಹೆಲ್ತ್ಗೆ ಬಹಳ ಒಳ್ಳೇದು ಅದು. ತೆಂಗಿನ ಗಿಡ 300 ರೂಪಾಯಿಗೆ ಒಂದು ತೆಂಗಿನ ಗಿಡ MGD. ಈಗ ಅಂಜೂರು ಚಲೋ ಡಿಮಾಂಡ್ ಇದೆ. ಒಂದು ಬಾಕ್ಸು 3000 ರೂಪಾಯಿಗೆ ಮಾರಾಟ ನಡೀತಾ ಇದೆ.
ಹ್ಞೂ ಹ್ಞೂ ಯಾವ್ದು ವೆರೈಟಿ ಅದು ಅಂಜೂರ?
ಅಂಜೂರು ಇದು ಪೂನಾ ರೆಡ್ಡು, ಇದು ರಕ್ತಚಂದನ, ಇದು 200 ರೂಪಾಯಿಗೆ ಒಂದು ಗಿಡ ಕೊಡ್ತಾ ಇದ್ವಿ.
ಇದು ಅವ್ರಿಗೆ ಕೊಯ್ಲಿಗೆ ಯಾವಾಗ ಬರುತ್ತೆ ಫಸಲಿಗೆ?
ಇಲ್ಲ, 13 ವರ್ಷಕ್ಕೆ ಕಟಿಂಗ್ ಬರ್ತದೆ. ಒಂದು ಗಿಡಕ್ಕೆ 40ರಿಂದ 50 kg cutting ಸಿಗ್ತದು. ಪ್ರೆಸೆಂಟ್ ಮಾರ್ಕೆಟಲ್ಲಿ 19,000 ರೂಪಾಯಿ ಇದೆ. ರೆಡ್ ಗೋಲ್ಡ್ ಇದ್ದಂಗೆ ಬಂಗಾರದ, ಕೆಂಪು ಬಂಗಾರ, ಕೆಂಪು ಬಂಗಾರ ಅಂತಾರೆ.
ಹ್ಞೂ ಹ್ಞೂ ಕೆಂಪು ಬಂಗಾರ. ಆ್ಯಪಲ್ಲು ನಿಮ್ಮ ಕಡೆ ಹಾಕಿದ್ರೆ ಬರುತ್ತಾ?
ಬರ್ತಾ ಇದೆ. ಸ್ವಲ್ಪ ಡಿಸೀಸ್ ಹೆಚ್ಚಿಗೆ ಅದಾವು. 1 ಎಕರೆ 2 ಇಲ್ಲೇ ಧಾರವಾಡದಲ್ಲಿ ಹಾಕಿದ್ದೀವಿ, ಬಟ್ ಬಂದಿದೆ ಸ್ವಲ್ಪ.
ಹ್ಞೂ
ಅದಕ್ಕೇನಂದರೆ ಈ ಬೇರು ಕೊಳೆ ರೋಗ ಹೆಚ್ಚಿಗಾಗಿ ಸ್ವಲ್ಪ ನಾವೇ ಅಷ್ಟು ಎಂಕರೇಜ್ ಮಾಡ್ತಲ್ಲ ರೈತರಿಗೆ.
ಹ್ಞೂ
ಏನೋ ಹಂಗೆ ಅವರು ಶೋಕಿಗೆ ಒಂದು 4-5 ಗಿಡ ಹಚ್ಕೊಂಡಾಕ ಅಡ್ಡಿಲ್ಲ,
ಹಾಕೋಬೋದು, ನೋಡ್ಬೋದು, ಟೆಸ್ಟ್ ಮಾಡಿ ನೋಡ್ಬೋದು.
ನೋಡ್ಬೋದು. ಒಟ್ಟು ಫಸಲಂತೂ ಬರ್ತಾ ಇದ್ದಾವು.
ಬರ್ತಾ ಇದೆ.
ಕಮರ್ಷಿಯಲ್ಗೆ ಅಂತ ಪರಿ ಇದಿಲ್ಲ. ಸಾಗರ್ ಬೆಟ್ಟ ಅಂದ್ರೆ ಆಲ್ಮೋಸ್ಟ್ ಆಲ್ ಹೈಯೆಸ್ಟ್ ಈಗ KG ಒಂದು ಕ್ವಿಂಟಾಲು 55,000 ರೇಟ್ ಇದೆ. ಅಂದರೆ ನಮ್ಮ Karnataka ದಲ್ಲಿ ಹೈಯೆಸ್ಟ್ ಕ್ವಾಲಿಟಿ ಅಂದರೆ ಸಾಗರ್ ಬೆಟ್ಟ ಅಂತಲೇ ಅಂತಾರೆ.
ಹ್ಞೂ ಹ್ಞೂ
ಅದಕ್ಕೆ ಇದು ಸಾಗರ್ ಬೆಟ್ಟ ವೆರೈಟಿ. ಇದೊಂದು 50 ರೂಪಾಯಿಗೆ ಒಂದು ಗಿಡ. ಬಟರ್ ಫ್ರೂಟ್ 200, ಹಲಸು 250 ರೂಪಾಯಿ. ಆಲ್ಫಾನ್ಸು ಅದು 150 ರೂಪಾಯಿಗೊಂದು. ತೈವಾನ್ ಪಿಂಕ್ ಇದೆ, ತೈವಾನ್ ವೈಟ್ ಇದೆ, ಲಕ್ನೋ 49, ಅಲಹಾಬಾದ್ ಸಫೇದ ಮತ್ತು ಜಿ ವಿಲಾಸ್ ಇದೆ.
ಹ್ಞೂ
ಪ್ಯಾರಲ 100 ರುಪೀಸ್ ಇದೆ, 140 ರುಪೀಸ್ ಇದೆ. ಜಮ್ಮು ನೇರಳ ಅಂತ ಬರ್ತದಲ್ಲ, ಅದು ಕನಿಷ್ಠ 5ರಿಂದ 6 ವರ್ಷ, 5 ವರ್ಷ ಬೇಕು ಫಸಲು ಬರ್ಬೇಕಾದ್ರೆ. ಇದು 2.5-3 ವರ್ಷಕ್ಕೆ ಫಸಲು ಬರ್ತಾವು. ಫುಲ್ಲು ಬ್ರೌನ್ ಕಲರ್ ಇರ್ತದೆ, ಕಾಯಿ ಸೈಜ್ ದೊಡ್ಡವು ಇರ್ತಾವು, ಬೀಜ ಚಿಕ್ಕದಿರ್ತದೆ. ಇದು ಸ್ಕಿನ್ನೂ ಭಾಳ ದಪ್ಪ ಇರ್ತದೆ. ಅಂದರೆ ಮಾರ್ಕೆಟಲ್ಲಿ ಹಣ್ಣು ಡ್ಯಾಮೇಜ್ ಆಗಲ್ಲ.
ಡ್ಯಾಮೇಜ್ ಆಗಲ್ಲ, ಜಾಸ್ತಿ ದೂರ ಸಾಗಿಸ್ಬೋದು.
ಸೊ ನಾವು ಏನು ಎಕ್ಸ್ಪೋರ್ಟ್ ಮಾಡ್ಬೋದು, ಅಥವಾ ಇಲ್ಲಿಂದ ನಾವು ಎಲ್ಲಿ ಲಾಂಗು ಹೆಚ್ಚಿಗೆ ನಮ್ಮ ರೇಟ್ ಸಿಗೋ ಜಾಗಕ್ಕೆ ತೊಗೊಂಡೋದ್ರೆ ಕೂಡ ಏನು ಪ್ರಾಬ್ಲಮ್ ಇರಂಗಿಲ್ಲ ರೈತರು. ನೇರಳ ಇದು 250 ರೂಪಾಯಿ. ಹನುಮಾನ್ ಫಲ ಇತ್ತೀಚೆಗೆ ಇಂಟರ್ನ್ಯಾಷನಲಲ್ಲಿ ಹೆಲ್ತ್ ಆರ್ಗನೈಸೇಷನ್ದವ್ರು ಏನು ಮಾಡಿದ್ದಾರೆ ಅಂದರೆ, WHO ಅವರು ಹನುಮಾನ್ ಫಲದಿಂದ ಕ್ಯಾನ್ಸರ್ ಕಂಟ್ರೋಲ್ ಆಗುವಂಥ ಒಂದು ಲಕ್ಷಣ ಇದೆ ಅಂತೇಳಿ ಅವರು ರಿಪೋರ್ಟು ಬಿಡುಗಡೆ ಮಾಡಿದ್ದಾರೆ ಲಾಸ್ಟ್ 5 ಇಯರ್ಸ್ ಬ್ಯಾಕು. ಅದಕ್ಕೆ ಇತ್ತೀಚೆಗೆ ನಮಗೇನೋ ಆ ವಿಷಯ ಗೊತ್ತಿಲ್ಲ, ರೈತರೇ ಬಂದು ಹೇಳ್ತಾ ಇದ್ದಾರೆ, ಇಲ್ಲ ಹನುಮಾನ್ ಫಲ ಕೊಡ್ರಿ, ಯಾಕೆ ಇಷ್ಟು ಡಿಮಾಂಡ್ ಬಂದಿದೆ ಅಂದರೆ ಇದರಿಂದ ಹಿಂಗೆ ಏನು ಕ್ಯಾನ್ಸರ್ ಕಂಟ್ರೋಲ್ ಆಗೋಕೆ ಕ್ಯೂರ್ ಆಗೋದು ಬಹಳ ಆಗಿದೆ ಅಂತೇಳಿ ಅದು 200 ರೂಪಾಯಿ ಕೊಂದವಿ.
ಏನು ಸರ್ ಆ್ಯಪಲ್ ಬೇರೆ ಈಗ ತುಂಬ ಜನ ಬೆಳೀತಾ ಇದ್ದಾರೆ, ಏನು ವಿಶೇಷತೆ ಅದು?
ಇದು ಕೊಬ್ಬರಿ ತಿಂದಂಗೆ ಅದು ಇರ್ತದೆ ಸ್ವಲ್ಪ. ಮತ್ತು ಅದು ಸಿ ವಿಟಮಿನ್ ಭಾಳ ಇರ್ತದಲ್ಲ, ಸ್ವಲ್ಪ ಈ ರೋಗ ನಿರೋಧಕ ಶಕ್ತಿ ಹೆಚ್ಚಿಗೆ ಆಗ್ತದೆ ಅಂತೇಳಿ ಇತ್ತೀಚೆಗೆ ಭಾಳ ಆ್ಯಪಲ್ ಬೇರು ಬೆಳೆಸ್ತಾ ಇದ್ದಾರೆ, ತಿಂತಾ ಇದ್ದಾರೆ.
ಓಕೆ, ಇದು ಆ್ಯಪಲ್ ಬೇರೆ ಎಷ್ಟು ಒಂದು ಗಿಡ?
ಅದು 120 ರೂಪಾಯಿ.
ಸ್ಪೈಸ್ ಯಾವುದಿದೆ?
ಏಲಕ್ಕಿ ಇದೆ, ದಾಲ್ಚಿನ್ನಿ ಚಕ್ಕೆ ಇದೆ, ಮತ್ತು ಜಾಜಿಕಾಯ, ಲವಂಗ, ಕಾಳುಮೆಣಸು, ಸ್ಪೈಸಸ್ ಎಲ್ಲ 100 ರೂಪಾಯಿ.
ಹ್ಞೂ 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 ಎಲ್ಲನೂ.
ಹಾಂ, ಹೈಬ್ರಿಡ್ ಹುಣಸೆ PKM 1 ಅಂತ ತಮಿಳ್ನಾಡು ಕೊಯಂಬತ್ತೂರು ವೆರೈಟಿ, ಅದು 150 ರೂಪಾಯಿ ಒಂದು ಗಿಡ.
ಓಕೆ. ಹ್ಞೂ
ಕ್ವಾಂಟಿಟಿ ಹೆಚ್ಚಿಗಿದ್ರೆ ಒಂದು 200 ಹಂಗೆ ಹೆಚ್ಚಿಗಿದ್ರೆ 10% ಕಡಿಮೆ ಮಾಡ್ತೀವಿ ಟೋಟಲ್ ಬಿಲ್ ಮೇಲೆ.
ಹ್ಞೂ
ಮತ್ತು ನಾವು 6 ಮಂತ್ಸು ಏನನ್ನ ಗಿಡ ಹುಸಿ ಹೋದರೆ 6 ತಿಂಗಳ ರೀಪ್ಲೇಸ್ಮೆಂಟ್ ಗ್ಯಾರಂಟಿ ಕೊಡ್ತೀವಿ. ಏನನ್ನ ಗಿಡ ನಮ್ಮ ಕಡೆ ಫಾರ್ಮರ್ ತೊಗೊಂಡಿದ್ರೆ ಏನು ಟ್ರಾನ್ಸ್ಪೋರ್ಟಲ್ಲಾಗಲಿ ಎನಿ ರೀಸನ್ ಏನು ಫೇಲ್ಯೂರ್ ಆದರೆ 6 ತಿಂಗಳ ಒಳಗೆ ನಾವು ರೈತರಿಗೆ ಫ್ರೀಯಾಗಿ ರೀಪ್ಲೇಸ್ಮೆಂಟ್ ಕೊಡ್ತೀವಿ.
ಹ್ಞೂ
ಮತ್ತು 200 ಪ್ಲಾಂಟ್ಸ್ ಅಬೋವ್ ಆದರೆ ನಾವು ಡೋರ್ ಡೆಲಿವರಿ ಕೊಡ್ತೀವಿ. ಅವರು ಹೊಲ್ತನ ನಾವು ಪ್ಲಾಂಟ್ಸ್ ಸಪ್ಲೈ ಮಾಡ್ತೀವಿ, ಫ್ರೀ ಡೋರ್ ಡೆಲಿವರಿ, ಅದಕ್ಕೇನು ಚಾರ್ಜ್ ಇಲ್ಲ.
ಹ್ಞೂ
ಜೊತೆಗೆ ಮತ್ತೆ ಪ್ರತಿ 3 ತಿಂಗಳಕ್ಕೊಂದು ಸಾರಿ ಹೋಗಿ ನಾವು ಅವ್ರ ಫೀಲ್ಡ್ ವಿಸಿಟ್ ಮಾಡಿ ಆ ಗಿಡ ಹೆಂಗೆ ಬೆಳೆಸ್ಬೇಕು, ಅದಕ್ಕೆ ಏನು ಗೊಬ್ಬರ ಔಷಧಿ ಏನು ಯೂಸ್ ಮಾಡ್ಬೇಕು, ಅದಕ್ಕೆ ಬರುವಂಥ ರೋಗ ರುಜಿನಗಳ ಬಗ್ಗೆ ಎಲ್ಲ ಉಚಿತವಾಗಿ ಕಳೆದ 26 ವರ್ಷದಿಂದ ಸರ್ವಿಸ್ ಮಾಡ್ತಾ ಇದ್ದೀವಿ.
ಸರ್, ನಾನು ಈ ಧಾರವಾಡ ಕೃಷಿ ಮೇಳಕ್ಕೆ ಬಂದಾಗ ನಿಮ್ಮ ಸ್ಟಾಲ್ ನೋಡಿದೆ. ನೀವು ಆತ್ಮೀಯ ರೈತ ಬಾಂಧವರಿಗೆ ಆರ್ಥಿಕ ಸ್ವಾಗತ ಅಂತ ಹಾಕಿ ನಿಮ್ಮ ಬ್ರ್ಯಾಂಡ್ ನೇಮ್ ಕೆಳಗೆ ಹಾಕಿದ್ದೀರ. ಆಮೇಲೆ ನನಗೆ ಎಲ್ಲಪ್ಪ ಇವರು ಬ್ರ್ಯಾಂಡ್ ನೇಮ್ ಎಲ್ಲಿದೆ ಅಂತ ಹುಡುಕಾಡ್ತಿದ್ದೆ. ಆಮೇಲೆ ನಿಮ್ಮ ಒಂದು ಸ್ಟಾಲಲ್ಲಿ ನೀವು ಕಾಡು ಮರಗಳಿರ್ಬೋದು, ಹಣ್ಣಿನ ಮರಗಳಿರ್ಬೋದು, ಆಮೇಲೆ ತೆಂಗಿರ್ಬೋದು, ಇವೆಲ್ಲ ಇಟ್ಕೊಂಡಿದ್ದೀರಾ. ಅಂದರೆ ಈ ಕಡೆ ರೈತರಿಗೆ ಏನು ಮುಖ್ಯವಾಗಿ ಬೇಕು ಅನ್ನೋದನ್ನು ನೀವು ಮಾರಾಟ ಮಾಡ್ತಾಯಿದ್ದೀರಾ. ಸೊ ನಿಮ್ಮ ಒಂದು ಪರಿಚಯ ಮಾಡಿಕೊಂಡು, ಕಿರು ಪರಿಚಯ ಮಾಡಿಕೊಂಡು ಈ ಒಂದು ನಿಮ್ಮಲ್ಲಿರೋಂಥ ಸಸಿಗಳ ಬಗ್ಗೆ ಎಷ್ಟು ವರ್ಷದ್ದು, ಎಷ್ಟು ತಿಂಗಳದಿರ್ಬೋದು, ಅದ್ರ ರೇಟು ಅವ್ರಿಗೆ ರೈತರಿಗೆ ಏನು ಅನುಕೂಲ ಇದೆ ಹಾಕೋದ್ರಿಂದ, ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಹೇಳಿ ಸರ್ ನೀವು.
ರೈತ ಬಾಂಧವರಿಗೆ ನಮಸ್ಕಾರ. ಕೃಷಿ ಮೇಳ ಇವತ್ತು 2024 ಕೃಷಿ ಮೇಳ ನಾವು ಕಳೆದ 26 ವರ್ಷ ಅಂದರೆ 1999ರಿಂದ ಇವು 2024 ಮಟ್ಟ ಆಲ್ಮೋಸ್ಟ್ ಆಲ್ ಇದು 26ನೇ ವರ್ಷ ನಾವು ಈ ತೋಟಗಾರಿಕೆ ಸಸಿಗಳನ್ನು ಮತ್ತು ಅರಣ್ಯ ಸಸಿಗಳನ್ನು ಮಾರಾಟ ಮಾಡ್ತಾ ಇದ್ದೀವಿ. ಉತ್ತರ Karnataka ದಲ್ಲಿ ಪ್ರತಿ ತಾಲೂಕ ಪ್ರತಿ ಹಳ್ಳಿ ಒಳಗೂ ನಮ್ಮದು ಪ್ಲಾಂಟೇಶನ್ಸ್ ಅದಾವು. ಮತ್ತು ಭಾಳ ಹಳೆ ನರ್ಸರಿ, ನಾವು ಕೊಟ್ಟಂಥ ಸಸಿಗಳು ಈಗ ಆಲ್ರೆಡಿ ಎಲ್ಲ ಇಳುವರಿ ಬಂದು 20-25 ವರ್ಷ ವಯಸ್ಸು ಕಳೆದವು. ಎಲ್ಲ ಒಳ್ಳೆಯ ರೈತರು ಬಹಳ ತೃಪ್ತಿಯಾಗಿ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಈಲ್ಡ್ ತೊಗೊತಾ ಇದ್ದಾರೆ. ಮತ್ತು ನಮ್ಮ ಕಡೆ ಎಲ್ಲ ಹೈಬ್ರಿಡ್ ತೆಂಗಿನ ಗಿಡ 3 ವರ್ಷಕ್ಕೆ ಹೊಂಬಾಳೆ ಬಿಟ್ಟು 4ನೇ ವರ್ಷಕ್ಕೆ ಫಸಲು ಬರುವಂಥ ಹೈಬ್ರಿಡ್ ತೆಂಗಿನ ಗಿಡ ಇದೆ. ಹೈಬ್ರಿಡ್ ತೆಂಗಿನ ಗಿಡ ಇದು 3ನೇ ವರ್ಷಕ್ಕೆ ಹೊಂಬಾಳೆ ಬಿಡ್ತಾವೆ, 4ನೇ ವರ್ಷಕ್ಕೆ ಫಸಲು ಬರ್ತಾವು. ಒಂದು ಗಿಡ ಒಂದು ವರ್ಷಕ್ಕೆ 250ರಿಂದ 300 ಕಾಯಿ ಆಗ್ತಾವೆ.
ಏನು ಸರ್ ಹೆಸರದು?
ಇದು MGD Malaysian green dwarf ಅಂತ, ಮಲೇಷಿಯನ ಹಸರ ಗಿಡ್ಡ ತಳಿ ಅಂತ ಇದ್ರ ಹೆಸರು. ಇದು 3ನೇ ವರ್ಷಕ್ಕೆ ಹೊಂಬಾಳೆ ಬಿಟ್ಟು 4ನೇ ವರ್ಷಕ್ಕೆ ಕಾಯಿ ಬರ್ತಾವು. ಒಂದು ಗಿಡಕ್ಕೆ 250 ಕಾಯಿನಿಂದ 300 ಕಾಯಿ ಬರ್ತಾವು.
ಈಗ ಒಂದು ಎಕರೆಯಲ್ಲಿ ನಾವು ಇದನ್ನೇ ಹಾಕೋದಿದ್ರೆ ಎಷ್ಟು ಹಾಕ್ಬೋದು?
ಒಂದು ಎಕರೆಗೆ 100 ಗಿಡ ಹಚ್ಬೋದು. ಇದು ಸಾಲಿಂದ ಸಾಲಿಗೆ 20 ಅಡಿ, ಗಿಡದಿಂದ ಗಿಡಕ್ಕೆ 20 ಅಡಿ ಅಂತರದಲ್ಲಿ ಒಂದು ಗಿಡಕ್ಕೆ ಒಂದು ಎಕರೆಗೆ 100 ಗಿಡ ಹಚ್ಚಬೇಕಾಗ್ತದೆ. ಒಂದು ಗಿಡಕ್ಕೆ 250ರಿಂದ 300 ಕಾಯಿ ಆಗ್ತಾವೆ ವರ್ಷಕ್ಕೆ. ಪ್ರತಿ ವರ್ಷಕ್ಕೆ 10ರಿಂದ 12 ಗೊನೆ ಬರ್ತಾವು. ಒಂದು ಗೊನೆಗೆ 20ರಿಂದ 25 ಕಾಯಿ ಬರ್ತಾವು. ಇದು ಒಂಬಾಳೆ ಬಿಟ್ಟಿದ ಮೇಲೆ 7 ತಿಂಗಳಿಗೆ ನಾವು ಗೊನೆ ಕಟ್ ಮಾಡಿದ್ರೆ ಎಳ್ನೀರಿಗೆ ಬರ್ತದೆ. 10 ತಿಂಗಳ ಮಟ್ಟ ಹಂಗೆ ಗಿಡಕ್ಕೆ ಬಿಟ್ಟರೆ ಕೊಬ್ಬರಿ ಆಗ್ತದೆ. ನಾವು ಒಣ ಕೊಬ್ಬರಿ ಮಾಡಿದರೆ ಕೂಡ 250 ಗ್ರಾಮ್ ಒಣ ಕೊಬ್ಬರಿ ಆಗ್ತದೆ. ಇದರಲ್ಲಿ 70% ಆಯಿಲ್ ಕಂಟೆಂಟ್ ಇರ್ತದೆ. ಅದಕ್ಕೆ ಒಳ್ಳೆ ಪ್ರೆಸೆಂಟು ಟ್ರೆಂಡಲ್ಲಿರುವಂಥ ಒಳ್ಳೆಯ ವೆರೈಟಿ ಇದು ಮಲೇಷಿಯನ್ ಗ್ರೀನ್ ಡಾರ್ಫ್ ಅಂತ.
ಈಗ ಇದೇನು ಮಧ್ಯದಲ್ಲಿ ಏನಂಗೆ ನಾವು ಬೇರೆ ಬೆಳೆ ಹಾಕೋಬೋದಾ?
ಅಂತರ ಬೆಳೆ ತಾವು ಒಂದು 4-5 ವರ್ಷ ತನಕ ತಾವು ನೆಲಕ್ಕೆ ಹಚ್ಚಿ ಬೆಳೆಯುವಂಥವು ಈ ಸೋಯಾಬೀನ್ ಆಗಲಿ ಅಥವಾ ಮೆಣಸಿನ್ಕಾಯಿ ಆಗಲಿ, ಒಟ್ಟು ನೆಲಕ್ಕೆ 1-2 ಫೂಟ್ದಲ್ಲಿ ಬೆಳೆಯುವಂಥ ಬೆಳ್ಕೊಬೋದು. ಆಮೇಲೆ 4-5 ಫೂಟ್ 4 ವರ್ಷದ ನಂತರ ಮೇಲೆ ಎಲ್ಲ ಇವು ಗೆರೆಗಳೆಲ್ಲ ಮುಚ್ಚಿರ್ತಾವಲ್ಲ, ಅದಕ್ಕೆ ಅದ್ರ ಆದಮೇಲೆ ಸ್ಪೈಸಸ್ ಗಿಡ ಹಚ್ಕೋಬೋದು. ಆಫ್ಟರ್ 5 ಇಯರ್ಸು, 5ನೇ ವರ್ಷದ ನಂತರ ನೀವು ಅಂದರೆ ಈಗ ದಾಲ್ಚಿನ್ನಿ ಚಕ್ಕೆ, ಲವಂಗ, ಯಾಲಕ್ಕಿ, ಕಾಳು ಮೆಣಸು ಇಂಥವು ಆವಾಗ ಅದು ಸೆಮಿ ಶೇಡಲ್ಲಿ ಬರುವಂಥ ಗಿಡ ಇದಾವೆ. ನೆರಳಲ್ಲಿ ಬರುವಂಥ ಗಿಡಗಳನ್ನು ಆಮೇಲೆ ಹಚ್ಕೋಬೋದು. ಸ್ಟಾರ್ಟಿಂಗ್ನಲ್ಲಿ ನಾವು ಯಾವುದನ್ನು ನಾವು ಕಡ್ಲಿ, ಶೇಂಗಾ ಇಂಥವು ವೆಜಿಟೇಬಲ್ಸು ಎಲ್ಲ ಮಾಡ್ಕೋಬೋದು.
ಹಾಕೋಬೋದು. ಆಮೇಲೆ ತೆಂಗಲ್ಲಿ ಬೇರೆ ಯಾವತ್ತು ವೆರೈಟಿ ಇದೆ?
ತೆಂಗಲ್ಲಿ ಹಿಂಗೊಂದು ಆರೆಂಜ್ ಇದೆ, ಇದು ಸಿಲೋನ್ ಆರೆಂಜ್ ಅಂತ ಇದೆ. ಅಲ್ಲಿ ಒಳಗಡೆ ಹಾಕಿದಾರು. ಅದು ಆರೆಂಜ್ ಸೇಮು, ಬಟ್ ಕಾಯಿ ಆರೆಂಜ್ ಕಲರ್ ಬರ್ತದೆ. ಆ ಕಡೆ ಇದೆ ನೋಡ್ರಿ, ಫೋಟೋ ಫೋಕಸ್ ಮಾಡ್ರಿ.
ಮೇಲೆ ಅದೇನದು ಸಿಲೋನ್ ಆರೆಂಜ್ ಅದು?
ಸಿಲೋನ್ ಆರೆಂಜ್.
ಓಕೆ, ಏನು ಸ್ಪೆಷಾಲಿಟಿ ಅದ್ರದ್ದು ಸರ್?
ಏನಿಲ್ಲ, ಅದು ಸೇಮ್ ಬರ್ತದೆ, ಸ್ವಲ್ಪ ವಾಟರ್ ಸಾಲ್ಟಿ ಇರ್ತಾವು, ಇವು ಸ್ವೀಟ್ ಇರ್ತಾವು. ಅದೇನಂದ್ರೆ ಹೆಲ್ತ್ಗೆ ಬಹಳ ಒಳ್ಳೆಯದು
ಹೇಗೆ ಒಳ್ಳೆಯದು?
ಅದು. ಅದರಲ್ಲಿ ಶುಗರ್ ಕಂಟೆಂಟ್ ಅನ್ನೋದು ಬಹಳ ಕಡಿಮೆ ಇರ್ತದೆ. ಸ್ವಲ್ಪ ಸಾಲ್ಟಿ ವಾಟರ್ ಉಪ್ಪು ಅಂಶ ಇರ್ತದೆ, ಭಾಳ ಹೆಲ್ದಿ ಇರ್ತಾವೆ, ಆರೋಗ್ಯಕ್ಕೆ ಚಲೋ.
ಅಂದರೆ ಇದ್ರ ಬಗ್ಗೆ ಗೊತ್ತಿರಬೇಕು ಜನಗಳಿಗೆ. ಕುಡಿಯೋಕೆ ಮುಂಚೆ ಉಪ್ಪು ಬಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾರೆ, ತಿಳ್ಕೊಂಡು ಕೊಡಬೇಕು.
ಅದಕ್ಕೆ ನಾವು ಹೆಚ್ಚಿಗೆ ಫೋಕಸ್ ಮಾಡೋದು MGDನೇ, ಮಲೇಷಿಯನ್ ಗ್ರೀನ್ ಡಾರ್ಫು. ತೆಂಗಿನ ಗಿಡ 300 ರೂಪಾಯಿಗೂ ಒಂದು ತೆಂಗಿನ ಗಿಡ MGD.
Okay, ಎಷ್ಟು ವರ್ಷದ ಗಿಡ ಇದು?
ಇದು ಒಂದು ವರ್ಷದ ಗಿಡ, 3ನೇ ವರ್ಷಕ್ಕೂ ಹೊಂಬಾಳೆ ಬಿಟ್ಟು 4 ವರ್ಷಕ್ಕೆ ಕಾಯಿ ಬರ್ತದೆ.
ಅಂದರೆ ಈಗ ವರ್ಷದ ಗಿಡ ನಾವು ನಾಟಿ ಮಾಡ್ತೀವಿ, ನಾಟಿ ಮಾಡಿದ 3 ವರ್ಷ.
ಒಂದು ವರ್ಷದ ಗಿಡ. ಆಮೇಲೆ 3 ವರ್ಷ. ನೀವು ಹಚ್ಚಿದ ಮೇಲೆ 3 ವರ್ಷ.
3 ವರ್ಷ, ಓಕೆ.
ಈಗ ಅಂಜೂರು ಚಲೋ ಡಿಮಾಂಡ್ ಇದೆ. ಒಂದು ಬಾಕ್ಸು 3000 ರೂಪಾಯಿಗೇನು ಮಾರಾಟ ನಡೀತಾ ಇದೆ.
ಹ್ಞೂ ಹ್ಞೂ ಯಾವ್ದು ವೆರೈಟಿ ಇದು ಅಂಜೂರ?
ಅಂಜೂರು ಇದು ಪೂನಾ ರೆಡ್ಡು.
ಪೂನಾ ರೆಡ್. ಬೀಜ ಇರುತ್ತೆ, ಹುಳ ಇರಲ್ಲ, ಹುಳ ಇರಲ್ಲ.
ಹಾಂ, ಇದೆಲ್ಲ ಮಹಾಗಣಿ, ಇದು ಶ್ರೀಗಂಧ, ಆಮೇಲೆ ಇವೆಲ್ಲ ರಕ್ತಚಂದನ ಫಾರೆಸ್ಟ್ ಗಿಡ. 200 ರೂಪಾಯಿಗೆ ಒಂದು ಗಿಡ ಕೊಡ್ತಾ ಇದ್ವಿ.
ಇದು ಅವ್ರಿಗೆ ಕೊಯ್ಲಿಗೆ ಯಾವಾಗ ಬರುತ್ತೆ, ಫಸಲಿಗೆ?
ಇದು 13 ವರ್ಷಕ್ಕೆ ಕಟಿಂಗ್ ಬರ್ತದೆ. ಒಂದು ಗಿಡಕ್ಕೆ 40ರಿಂದ 50 kg ಕಟ್ಟಿಗೆ ಸಿಗ್ತದು. ಪ್ರೆಸೆಂಟ್ ಮಾರ್ಕೆಟಲ್ಲಿ 19,000 ರೂಪಾಯಿ ಇದೆ.
ಹ್ಞೂ
ನಮ್ಮ ರೈತರ ಕಡೆ ಒಂದು 8,000 ರೂಪಾಯಿಗೆ 1 ಕಿಲೋ ತೊಗೊಂತಾರೆ. ಇದು ಕಿಲೋ ಲೆಕ್ಕ ತೊಗೊಂತಾರೆ ವುಡ್ಡು.
ಕಿಲೋ ಲೆಕ್ಕ ವುಡ್ಡು. ಹಾಂ ಹಾಂ.
ಅಂದರೆ ಆ್ಯಕ್ಚುಲ್ಗೆ ಇದು ಒಂಥರ ರೆಡ್ ಗೋಲ್ಡ್ ಇದ್ದಂಗೆ, ಬಂಗಾರದ ಕೆಂಪು ಬಂಗಾರ, ಕೆಂಪು ಬಂಗಾರ ಅಂತಾರೆ ಅದು.
ಹ್ಞೂ ಹ್ಞೂ ಕೆಂಪು ಬಂಗಾರ. ನಿಮ್ಗೆ ತುಂಬ ಡಿಮ್ಯಾಂಡ್ ಇದೆಯಾ ರಕ್ತಚಂದನ?
ಒಳ್ಳೆ ಡಿಮಾಂಡ್ ಇದೆ. ಯಾಕಂದರೆ ಈ ಚೈನಾ, ಜಪಾನ್ದಲ್ಲಿ ಬಹಳ ಬೇಡಿಕೆ ಇದೆ.
ಹ್ಞೂ
ಇತ್ತೀಚೆಗೆ ಪುಷ್ಪ ಅಂತ ಒಂದು ಫಿಲ್ಮ್ ಬಂತ, ಇದ್ರ ಬಗ್ಗೆ ಬಹಳ ವಿವರವಾಗಿ ಮಾಹಿತಿ ಕೊಟ್ಟಾರೆ.
ಹೌದೌದು.
ಹೆಂಗೆ ಅದನ್ನು ಯೂಸ್ ಹೆಂಗೆ ಆಗ್ತದು, ಎಲ್ಲಿ ಮಾರಾಟ ಆಗ್ತದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ರೈತರಿಗೆ ಸಿಗ್ತದು. ಹಾಗೆ ಈಗ ಹಲಸು ಇದೆ, ಸಿದ್ದು ಹಲಸು ಅಂತ, ಗಮ್ಲೆಸ್ಸು.
ಹ್ಞೂ ಹ್ಞೂ ಗಮ್ಲೆಸ್ಸು. ಹಾಂ,
ಇದು ಎರಡು ವರ್ಷದಿಂದ ಕಾಯಿ ಚಾಲು ಆಗ್ತಾವು.
ಇದು ಎಷ್ಟು ಹಾಕೋಬೋದು ನಾವು ಜಮೀನಲ್ಲಿ ಹಲಸು?
ಇದು ಈ 20-20 ಹಚ್ತಾ ಇದ್ದಾರೆ ಈಗ.
ನಿಮ್ಮ ಕಡೆ ಹಾಕಿದ್ರೆ ತುಂಬ ಹಾಕಿದ್ದೀರಾ?
ಹಾಂ, ಹಾಕಿದ್ದಾರೆ.
ಅಂದರೆ ಫಸಲು ಬಂದಿರೋದಿದೆಯಾ?
ಈಗ ಫಸಲು ಬರಲಿಲ್ಲ. ರೀಸೆಂಟ್ಗೆ ಲಕ್ಷ್ಮೇಶ್ವರದಲ್ಲಿ ಕೊಟ್ಟಿದ್ದೀವಿ.
ಹ್ಞೂ
ಹಲಸು 250 ರೂಪಾಯಿ. ಮತ್ತು ಇದು ಬಟರ್ ಫ್ರೂಟ್ ಅಂತ, ಅವಕಾಡ್ ಅಂತಾರೆ.
ಹ್ಞೂ ಇತ್ತೀಚೆಗೆ ಬಟರ್ ಫ್ರೂಟ್ ತುಂಬ ಡಿಮ್ಯಾಂಡ್ ಬರ್ತಾ ಇದೆ.
ಹೌದೌದು.
ಯಾವ ಸರ್ ತಳಿ ಅದು?
ಇದು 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 ಪ್ರೆಸೆಂಟ್ ಆದರೆ ಇದು ಇಸ್ರಾಯೇಲ್ ಯಾಶ್ ಅಂತ ಬರ್ತದು.
ಹ್ಞೂ ಹ್ಯಾಸ್ ವೆರೈಟಿ
Ash variety. Butter fruit 200. ಇದು ಆ್ಯಪಲು ಅನ್ನ 99 ಅಂತ, ಅನ್ನ ಅನ್ನ ಆ್ಯಪಲ್.
ಅದು ಅಣ್ಣ ಆ್ಯಪಲ್. ಹ್ಞೂ
ಇದು ಆಲ್ಫಾನ್ಸೋ ಮ್ಯಾಂಗೋ ಆಪೂಸು ರತ್ನಗಿರಿ.
ಹ್ಞೂ ಈಗ ಇದು ಆ್ಯಪಲ್ಲು ನಿಮ್ಮ ಕಡೆ ಹಾಕಿದರೆ ಬರುತ್ತಾ?
ಹಾಂ, ಬರ್ತಾ ಇದೆ. ಸ್ವಲ್ಪ ಡಿಸೀಸ್ ಹೆಚ್ಚಿಗೆ ಅದಾವು. 1 ಎಕರೆ 2 ಇಲ್ಲೇ ಧಾರವಾಡದಲ್ಲಿ ಹಾಕಿದ್ದೀವಿ, ಬಟ್ ಬಂದಿದೆ ಸ್ವಲ್ಪ.
ಹ್ಞೂ
ಅದಕ್ಕೇನಂದರೆ ಈ ಬೇರು ಕೊಳೆ ರೋಗ ಹೆಚ್ಚಿಗಾಗಿ ಸ್ವಲ್ಪ ನಾವೇ ಅಷ್ಟು ಎಂಕರೇಜ್ ಮಾಡ್ತಲ್ಲ ರೈತರಿಗೆ.
ಹ್ಞೂ
ಏನೋ ಹಂಗೆ ಅವರು ಶೋಕಿಗೆ ಒಂದು 4-5 ಗಿಡ ಹಚ್ಕೊಂಡಾಕ ಅಡ್ಡಿಲ್ಲ,
ಹಾಕೋಬೋದು, ನೋಡ್ಬೋದು, ಟೆಸ್ಟ್ ಮಾಡಿ ನೋಡ್ಬೋದು.
ನೋಡ್ಬೋದು. ಒಟ್ಟು ಫಸಲಂತೂ ಬರ್ತಾ ಇದ್ದಾವೆ.
ಬರ್ತಾ ಇದೆ.
ಕಮರ್ಷಿಯಲ್ಗೆ ಅಂತ ಪರಿ ಇದಿಲ್ಲ.
ಹ್ಞೂ
ಮತ್ತು ಇವೆಲ್ಲ ಅಡಿಕೆ ಇದಾವು. ಸಾಗರ್ ಬೆಟ್ಟ ಅಂತ ವೆರೈಟಿ.
ಹ್ಞೂ ಹ್ಞೂ ಏನು ಸಾಗರ ಬೆಟ್ಟ ಅಂದರೆ ಹೆಂಗೆ ಸರ್ ಅದು?
ಇದು ಸಾಗರ್ ಬೆಟ್ಟ ಅಂದರೆ ಆಲ್ಮೋಸ್ಟ್ ಆಲ್ ಹೈಯೆಸ್ಟ್ ಈಗ KG ಒಂದು ಕ್ವಿಂಟಾಲು 55,000 ರೇಟ್ ಇದೆ. ಅಂದರೆ ನಮ್ಮ Karnataka ದಲ್ಲಿ ಹೈಯೆಸ್ಟ್ ಕ್ವಾಲಿಟಿ ಅಂದರೆ ಸಾಗರ್ ಬೆಟ್ಟ ಅಂತಲೇ ಅಂತಾರೆ.
ಹ್ಞೂ ಹ್ಞೂ ಅದೇ ಏನು ತಳಿ ಎಷ್ಟು ರೇಟ್ ಅದು?
ಅದಕ್ಕೆ ಇದು ಸಾಗರ್ ಬೆಟ್ಟ ವೆರೈಟಿ. ಇದೊಂದು 50 ರೂಪಾಯಿಗೆ ಒಂದು ಗಿಡ. ಆಲ್ಫಾನ್ಸು ಅದು 150 ರೂಪಾಯಿಗೊಂದು.
ಹ್ಞೂ 150 ರೂಪಾಯಿ.
ಹಾಂ, 150 ರೂಪಾಯಿ.
ಪೇರ್ಲೆ ಯಾವುದು ಸರ್?
ತಾಯಿ ಪಿಂಕ್ ಇದೆ, ತೈವಾನ್ ಪಿಂಕ್ ಇದೆ, ತೈವಾನ್ ವೈಟ್ ಇದೆ, ಲಕ್ನೋ 49, ಅಲಹಾಬಾದ್ ಸಫೇದ, ಮತ್ತು ಜಿ ವಿಲಾಸ್ ಇದೆ.
ಹ್ಞೂ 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 ಯಾವ sir?
G Vilas.
G Vilas.
ಹಾಂ,
Okay. ಇದರಲ್ಲಿ ಯಾವ ಸರ್ ಬೆಸ್ಟ್ ವೆರೈಟಿ?
ಈಗ ನಮ್ಮ ಧಾರವಾಡಕ್ಕೆ ಕಮರ್ಷಿಯಲ್ಗೆ ಅಂದರೆ ಲಕ್ನೋ 14 ಬಹಳ ಬೆಸ್ಟ್ ವೆರೈಟಿ. ಅದನ್ನು ಈ ಕಡೆ ಲೋಕಲ್ ನವಲೂರು ಪ್ಯಾರ್ಲ ಅಂತಲೂ ಕರೀತಾರೆ.
ನವಲೂರು ಪ್ಲೇರ್ಲ.
ಹಾಂ, ಇಲ್ಲಿ ಧಾರವಾಡ ಹತ್ರ ನವಲೂರು ಪ್ಯಾರ್ಲ ಅಂತಾರತ್ತಲ್ಲ, ಹುಬ್ಬಳ್ಳಿ ಧಾರವಾಡ ನಡಕಲ ನವಲೂರು ಅಂತ ಇದೆ. ಮೊದಲು ಮೋಸ್ಟ್ಲಿ ಎಲ್ಲಿಂದನೋ ಲಕ್ನೋನಿಂದ ತಂದು ಆ ಊರಲ್ಲಿ ಹಚ್ಚಿರ್ಬೋದು. ಅದಕ್ಕೆ ಇಲ್ಲಿ ನಮ್ಮ ಲೋಕಲ್ ಭಾಷೆದಲ್ಲಿ ನವಲೂರು ಪ್ಯಾರ್ಲ ಅಂತ ಕರೀತಾರೆ.
ಹ್ಞೂ
ಅದಾದರೆ ನಮ್ಮ ಹುಬ್ಬಳ್ಳಿ, ಧಾರವಾಡ, ಉತ್ತರ Karnataka ದಲ್ಲಿ ಯಾವುದೇ ಭಾಗದಲ್ಲಿ ಆಗಲು ರೋಗ ರುಜಿನ ಇರಂಗಿಲ್ಲ.
ಹ್ಞೂ
ಕಾಯ ಮೀಡಿಯಂ ಸೈಜ್ ಇರ್ತದು. ಮತ್ತು ಕನಿಷ್ಠ ಹಚ್ಚಿದ ಮೇಲೆ ಮಿನಿಮಮ್ 15ರಿಂದ 20 ವರ್ಷ ಫಸಲು ಬರ್ತದು. ಈ ತಾಯಿ ವೆರೈಟೀಸ್ ಏನಂದ್ರೆ ಕಾಯಿ ದಪ್ಪ ಇರ್ತಾವೆ, ಸ್ವಲ್ಪ ರೋಗ ರುಜಿನ ಹೆಚ್ಚಿಗೆ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಲಾಭದಾಯಕ.
ಹ್ಞೂ ಹ್ಞೂ
ಬಟ್ ಏನಂದರೆ ಇದು ಒಂದು 8-10 ವರ್ಷಕ್ಕಂತೂ ಹೆಚ್ಚಿಗೆ ತೋಟ ಇರಾಕಿಲ್ಲ.
ಹ್ಞೂ ಹ್ಞೂ
ಇದು ಹೈಲಿ ಕ್ಲೋನಲ್ಸು, ಬೇಗ ಇದಾಗ್ಬಿಡ್ತಾವೆ.
ಅಲಹಾಬಾದ್ ಸಫೇದು?
ಅದು ಅಡ್ಡಿಲ್ಲ, ಅದು ಚಲೋನೆ. ಬಟ್ ಈ ಭಾಗಕ್ಕೆ ಲಕ್ನೋ 49 ಅದು ಸೇಮು.
ಲಕ್ನೋ 40 ಸ್ವಲ್ಪ ದಪ್ಪ ಇರ್ತದೆ ಕಾಯಿ.
ಸರ್ದಾರ್ ಅಂದರೆ ಅದೇನಾ? ಸರ್ದಾರ್ ಅಂತ ಕರೀತಾರೆ ಬೇರೆ.
ಸರ್ದಾರ್ ಬೇರೆ, ಸಫೇದ ಸ್ವಲ್ಪ ಸಣ್ಣ ಕಾಯಿ, ಬಟ್ ಏನಂದರೆ ಜಡಕ್ಕಾದಂಗೆ ಕಂಟಿನ್ಯೂಸ್ ಕಾಯಿ ಕಾಯ್ತದು.
ಹಾಂ ಹಾಂ ಹಾಂ, ತುಂಬ ವರ್ಷ ಇರ್ತದೆ ಗಿಡ.
ಅದು ಒಂದು 15-20 ವರ್ಷ ಇರ್ತದೆ.
ಹ್ಞೂ. ರೇಟ್ ಏನಂದರೆ ಪೇರ್ಲ
ಪೇರಲ 100 ರುಪೀಸ್ ಇದೆ, 140 ರುಪೀಸ್ ಇದೆ.
ಯಾವುದು? 140 ರುಪೀಸು.
ಲಕ್ನೋ 14 100, ಈ ತೈವಾನ್ ವೆರೈಟೀಸ್ ಎಲ್ಲ 140 ರುಪೀಸ್ ಅದು.
ಓಕೆ.
ಮತ್ತು ನೇರಳ ಇದೆ, ಥಾಯ್ಲ್ಯಾಂಡ್ ನೇರಳ.
ಹ್ಞೂ. ಯಾವ್ದು ಸರ್ ತೋರಿಸಿ ನೇರಳೆ? ಎಷ್ಟು ಬಿಡುತ್ತೆ ಅದು? ಯಾವಾಗ ಬಿಡುತ್ತೆ?
ಇದು ಮಾಮೂలుగా ನಾವು ಈ ಜಮ್ಮು ನೇರಳ ಅಂತ ಬರ್ತದಲ್ಲ, ಅದು ಕನಿಷ್ಠ 5ರಿಂದ 6 ವರ್ಷ, 5 ವರ್ಷ ಬೇಕು ಫಸಲು ಬರ್ಬೇಕಾದ್ರೆ. ಇದು 2.5-3 ವರ್ಷಕ್ಕೆ ಫಸಲು ಬರ್ತಾವು.
ಕಾಯಿ ಹೆಂಗಿರುತ್ತೆ?
ಕಾಯಿ ಸೈಜ್ನು ಫುಲ್ಲು ಬ್ರೌನ್ ಕಲರ್ ಇರ್ತದೆ, ಕಾಯಿ ಸೈಜ್ ದೊಡ್ಡವಿರ್ತವು, ಬೀಜ ಚಿಕ್ಕದಿರ್ತದೆ, ಇದು ಸ್ಕಿನ್ನೂ ಭಾಳ ದಪ್ಪ ಇರ್ತದೆ.
ಹ್ಞೂ.
ಅಂದರೆ ಮಾರ್ಕೆಟಲ್ಲಿ ಹಣ್ಣು ಡ್ಯಾಮೇಜ್ ಆಗಲ್ಲ.
ಡ್ಯಾಮೇಜ್ ಆಗಲ್ಲ, ಜಾಸ್ತಿ ದೂರ ಸಾಗಿಸ್ಬೋದು.
ಸೊ ನಾವು ಏನು ಎಕ್ಸ್ಪೋರ್ಟ್ ಮಾಡ್ಬೋದು, ಅಥವಾ ಇಲ್ಲಿಂದ ನಾವು ಎಲ್ಲಿ ಲಾಂಗು ಹೆಚ್ಚಿಗೆ ನಮ್ಮ ರೇಟ್ ಸಿಗೋ ಜಾಗಕ್ಕೆ ತೊಗೊಂಡೋದ್ರೆ ಕೂಡ ಏನು ಪ್ರಾಬ್ಲಮ್ ಇರಂಗಿಲ್ಲ ರೈತರಿಗೆ.
1 kgಗೆ ಎಷ್ಟು ಕಾಯಿ ಬರುತ್ತೆ?
ಆಲ್ಮೋಸ್ಟ್ ಆಲ್ ಅಷ್ಟೇ, ಒಂದು 20 to 25,
ಹ್ಞೂ. ಅಲ್ಲಿಗೆ 1 kg ಒಂದು ಕಾಯಿ 50 ಗ್ರಾಮ್ ಇರುತ್ತೆ.
40ರಿಂದ 50 ಗ್ರಾಮ್ ಇರ್ತದೆ.
ಪರವಾಗಿಲ್ಲ.
ದೊಡ್ಡ ಸೈಜು, ಬೀಜ ಚಿಕ್ಕದಿರ್ತದೆ, ಪಲ್ಪ್ ಹೆಚ್ಚಿಗಿರ್ತದೆ, ಒಳಗಿನ ಹಣ್ಣು ರುಚಿ ಸೇಮ್ ನಮ್ಮ ಹಳೇದೇನೋ ಲಕ್ನೋ ಇದೆಯಲ್ಲ ನಮ್ಮ ಜಮ್ಮು ನೇರಳ ಸೇಮ್ ಸೇಮ್ ಇರ್ತದೆ.
ರುಚಿ ಹೆಂಗಿರುತ್ತೆ?
ಮತ್ತು ಈಗ ಆಲ್ಮೋಸ್ಟ್ ಆಲ್ ಎಲ್ಲ ಇದು ಹನುಮಾನ್ ಫಲ ಮತ್ತು ಸೀತಾಫಲದಲ್ಲಿ
ಇದು ಅಗಿ ಎಷ್ಟು ಸರ್ ಅದು ನೇರಳೆ?
ನೇರಳ ಇದು 250 ರೂಪಾಯಿ. ಮೋಸಂಬಿ ಇದೆ, ಕಿತ್ಲೆ ಹಣ್ಣಿದೆ, ಮತ್ತು ರಾಮ್ ಫಲ ಇದೆ, ಹನುಮಾನ್ ಫಲ ಇದೆ, ಸೀತಾಫಲಲ್ಲಿ NMK gold ಇದೆ.
ಸರ್ ಲಕ್ಷ್ಮಣ ಫಲ, ಹನುಮಾನ್ ಫಲ, ರಾಮ್ ಫಲ ಇದೆಯಲ್ಲ, ಆ ಇದರಲ್ಲಿ ನಿಮ್ಗೆ ಯಾವ್ದು ಬೆಸ್ಟು ಅಂತ ಹೇಳ್ತೀರಾ?
ಎರಡು ಹಾಂ ಹನುಮಾನ್ ಫಲ ಬೆಸ್ಟು. ಹನುಮಾನ್ ಫಲ ಇತ್ತೀಚೆಗೆ ಇಂಟರ್ನ್ಯಾಷ್ನಲಲ್ಲಿ ಹೆಲ್ತ್ ಆರ್ಗನೈಸೇಷನ್ದವ್ರು ಏನು ಮಾಡಿದ್ದಾರೆ ಅಂದರೆ, WHO ಅವರು ಹನುಮಾನ್ ಫಲದಿಂದ ಕ್ಯಾನ್ಸರ್ ಕಂಟ್ರೋಲ್ ಆಗುವಂಥ ಒಂದು ಲಕ್ಷಣ ಇದೆ ಅಂತೇಳಿ ಅವರು ರಿಪೋರ್ಟು ಬಿಡುಗಡೆ ಮಾಡಿದ್ದಾರೆ ಲಾಸ್ಟ್ 5 years back. ಅದಕ್ಕೆ ಇತ್ತೀಚೆಗೆ ನಮಗೇನೂ ಆ ವಿಷಯ ಗೊತ್ತಿಲ್ಲ, ರೈತರೇ ಬಂದು ಹೇಳ್ತಾ ಇದ್ದಾರೆ, ಇಲ್ಲ ಹನುಮಾನ್ ಫಲ ಕೊಡ್ರಿ, ಯಾಕ್ರಿ ಇಷ್ಟು ಡಿಮಾಂಡ್ ಬಂದಿದೆ ಅಂದರೆ ಇದರಿಂದ ಹಿಂಗೆ ಏನು ಕ್ಯಾನ್ಸರ್ ಕಂಟ್ರೋಲ್ ಆಗೋಕೆ ಕ್ಯೂರ್ ಆಗೋದು ಬಹಳ ಆಗಿದೆ ಅಂತೇಳಿ ಏನೋ ರಿಪೋರ್ಟ್ ವರದಿ ಬಂದಿದೆ ಅನ್ನೋದಕ್ಕೂ ಇತ್ತೀಚೆಗೆ ಭಾಳ ಡಿಮಾಂಡ್ ಇದೆ.
ಸರ್ ಲಕ್ಷ್ಮಣ ಫಲನ ಹನುಮಾನ್ ಫಲನ ಸರ್ ಅದು?
ಎರಡು ಒಂದೇ, ಕೆಲವು ಕಡೆ ಬೇರೆ ಬೇರೆ ಕರೀತಾರು, ಬಟ್ ಎರಡು ಒಂದೇ.
ಎರಡು ಒಂದೇ. ಅದು ಅಗಿ ಎಷ್ಟು ಸರ್ ಒಂದು ಅಗಿ?
ಅದು 200 ರೂಪಾಯಿ ಕೊಂದಾಗಿ, ಸೀತಾಫಲ 100 ರೂಪಾಯಿ ಕೊಂದಾಗಿ.
ಹ್ಞೂ. ಆಮೇಲೆ ಬೇರೆ ಯಾವುದು ಸರ್?
NMK gold ಅಂತ.
ಹ್ಞೂ, NMK gold. Okay. ಬೇರೆ ಏನಾದ್ರು ಇದೆ ಸರ್?
ಆ್ಯಪಲ್ ಬಾರಿ ಇದೆ, ಆ್ಯಪಲ್ ಬೇರು.
ಹಾಂ, ಆ್ಯಪಲ್ ಬೇರ್. ಏನು ಸರ್ ಆ್ಯಪಲ್ ಬೇರ್ ಈಗ ತುಂಬ ಜನ ಬೆಳೀತಾ ಇದ್ದಾರೆ, ಏನು ವಿಶೇಷತೆ ಅದು?
ಇದು ಕೊಬ್ಬರಿ ತಿಂದಂಗೆ ಅದು ಇರ್ತದು ಸ್ವಲ್ಪ, ಮತ್ತು ಅದು ಸಿ ವಿಟಮಿನ್ ಭಾಳ ಇರ್ತದಲ್ಲ, ಸ್ವಲ್ಪ ಈ ರೋಗ ನಿರೋಧಕ ಶಕ್ತಿ ಹೆಚ್ಚಿಗೆ ಆಗ್ತದೆ ಅಂತೇಳಿ ಇತ್ತೀಚೆಗೆ ಭಾಳ ಆ್ಯಪಲ್ ಬೇರು ಬೆಳೆಸ್ತಾ ಇದ್ದಾರೆ, ತಿಂತಾ ಇದ್ದಾರೆ.
ಓಕೆ. ಇದು ಆ್ಯಪಲ್ ಬೇರ್ ಎಷ್ಟು ಒಂದು ಗಿಡ?
ಅದು 120 ರೂಪಾಯಿ. ಈ ಸ್ಪೈಸಸ್ ಗಿಡ ಇದಾವು, ಏಲಕ್ಕಿ ಇದೆ, ದಾಲ್ಚಿನ್ನಿ ಚಕ್ಕೆ ಇದೆ, ಮತ್ತು ಜಾಜಿಕಾಯ, ಲವಂಗ, ಕಾಲ್ಮೆನ್ಸು, ಸ್ಪೈಸಸ್ ಎಲ್ಲ 100 ರೂಪಾಯಿ.
ಸ್ಪೈಸ್ ಯಾವುದಿದೆ? ಹ್ಞೂ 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 ಎಲ್ಲನೂ.
ಹಾಂ
ಓಕೆ, ಇಷ್ಟೇನಾ ಇರೋದು? ಹುಣಸೆ?
ಹಾಂ ಇಷ್ಟೇ ಅದಾವೆ ಸರ್. ಹುಣಸೆ ಅದಾವೆ ಸರ್, ಹೈಬ್ರಿಡ್ ಹುಣಸೆ PKM 1 ಅಂತ ತಮಿಳ್ನಾಡು ಕೊಯಂಬತ್ತೂರು ವೆರೈಟಿ.
ಹ್ಞೂ
ಅದು 150 ರೂಪಾಯಿ ಒಂದು ಗಿಡ. ಚೆನ್ನಾಗಿ ಬರ್ತದೆ. ವರ್ಷ ಹಚ್ಚಿದ ಮೇಲೆ 2 ವರ್ಷ ಕಾಯಿ ಚಾಲು ಆಗ್ತದೆ. ಒಂದು 8 ರಿಂದ 10 ಬೀಜ ಇರ್ತಾವೆ. ಕೋಡುಗತಿ ಹಿಂಗೆ ಬಾಗಿರ್ತದೆ ಅದು. ಅಲ್ಲ, ಕ್ವಾಂಟಿಟಿ ಹೆಚ್ಚಿಗಿದ್ರೆ ಒಂದು 200 ಹಂಗೆ ಹೆಚ್ಚಿಗಿದ್ರೆ 10% ಕಡಿಮೆ ಮಾಡ್ತೀವಿ ಟೋಟಲ್ ಬಿಲ್ ಮೇಲೆ.
ಹ್ಞೂ
ಮತ್ತು ನಾವು 6 ಮಂತ್ಸು ಏನನ್ನ ಗಿಡ ಹುಸಿ ಹೋದರೆ 6 ತಿಂಗಳ ರೀಪ್ಲೇಸ್ಮೆಂಟ್ ಗ್ಯಾರಂಟಿ ಕೊಡ್ತೀವಿ. ಏನನ್ನ ಗಿಡ ನಮ್ಮ ಕಡೆ ಫಾರ್ಮರ್ ತೊಗೊಂಡಿದ್ರೆ ಏನು ಟ್ರಾನ್ಸ್ಪೋರ್ಟಲ್ಲಾಗಲಿ ಎನಿ ರೀಸನ್ ಏನು ಫೇಲ್ಯೂರ್ ಆದರೆ 6 ತಿಂಗಳ ಒಳಗೆ ನಾವು ರೈತರಿಗೆ ಫ್ರೀಯಾಗಿ ರೀಪ್ಲೇಸ್ಮೆಂಟ್ ಕೊಡ್ತೀವಿ.
ಹ್ಞೂ
ಮತ್ತು 200 ಪ್ಲಾಂಟ್ಸ್ ಅಬೋವ್ ಆದರೆ ನಾವು ಡೋರ್ ಡೆಲಿವರಿ ಕೊಡ್ತೀವಿ. ಅವರು ಹೊಲ್ತನ ನಾವು ಪ್ಲಾಂಟ್ಸ್ ಸಪ್ಲೈ ಮಾಡ್ತೀವಿ, ಫ್ರೀ ಡೋರ್ ಡೆಲಿವರಿ, ಅದಕ್ಕೇನು ಚಾರ್ಜ್ ಇಲ್ಲ.
ಹ್ಞೂ
ಜೊತೆಗೆ ಮತ್ತೆ ಪ್ರತಿ 3 ತಿಂಗಳಕ್ಕೊಂದು ಸಾರಿ ಹೋಗಿ ನಾವು ಅವ್ರ ಫೀಲ್ಡ್ ವಿಸಿಟ್ ಮಾಡಿ ಆ ಗಿಡ ಹೆಂಗೆ ಬೆಳೆಸ್ಬೇಕು, ಅದಕ್ಕೆ ಏನು ಗೊಬ್ಬರ ಔಷಧಿ ಏನು ಯೂಸ್ ಮಾಡಬೇಕು, ಅದು ಬರುವಂಥ ರೋಗ ರುಜಿನಗಳ ಬಗ್ಗೆ ಎಲ್ಲ ಉಚಿತವಾಗಿ ಕಳೆದ 26 ವರ್ಷದಿಂದ ಸರ್ವಿಸ್ ಮಾಡ್ತಾ ಇದ್ದೀವಿ.
ಹ್ಞೂ ಈಗ ನೀವು ದೂರದಿಂದ ಕೇಳಿದ್ರೆ ಸಪ್ಲೈ ಮಾಡ್ತೀರಾ ಅವ್ರಿಗೆ?
ಇವತ್ತು ಹೊಸದಲ್ಲ ನಮ್ಮದು. ಹಾಂ, ಮಾಡ್ತೀವಿ, ಬಟ್ ಏನಂದ್ರೆ ಕ್ವಾಂಟಿಟಿ ಇರಬೇಕು.
ಎಷ್ಟು ಕ್ವಾಂಟಿಟಿ ಇರಬೇಕು ಮಿನಿಮಮ್?
ಮಿನಿಮಮ್ 250 ಮೇಲೆ ಇದ್ದರೆ ನಾವು ಫ್ರೀ ಸಪ್ಲೈ ಕೊಡ್ತೀವಿ.
ಓಕೆ, ಅಂದರೆ ಚಾರ್ಜಸ್ಸು ಟ್ರಾನ್ಸ್ಪೋರ್ಟೇಷನ್ ಇಲ್ಲ ನಿಮ್ಮದೇ?
ಇಲ್ಲ, ಟ್ರಾನ್ಸ್ಪೋರ್ಟ್ ಇಲ್ಲ, ನಮ್ಮದೇ ಟ್ರಾನ್ಸ್ಪೋರ್ಟು.
ನೋಡಿ, ಈ ಒಂದು ಪಾಯಿಂಟಿಂದ ನಿಮಗೆ ಸುಮಾರು ಜನ ಕೇಳ್ಬೋದು, ಯಾಕಂದರೆ ಬೇರೆಯವರು ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಮಾಡ್ತಾರೆ.
ನಾವು ಇಲ್ಲ, ನಾವು ಫ್ರೀ. ಲಾಸ್ಟ್ 26 ಇಯರ್ಸಿಂದನೂ ಟ್ರಾನ್ಸ್ಪೋರ್ಟ್ ಫ್ರೀನೇ ಇದೆ.
ಎಷ್ಟುವರೆಗೂ ಕಳಿಸ್ತೀರಾ? ಎಷ್ಟುವರೆಗೂ?
ಬಟ್ 250 ಗಿಡ ಮೇಲಿದ್ದರೆ
ಅಲ್ಲ, ಎಷ್ಟು ದೂರ ದೂರ?
ಮಿನಿಮಮ್ 400 ಕಿಲೋಮೀಟರ್ ಒಳಗೆ ಬೇಕಾದಂಗೆ ಕಳಿಸ್ತೀವಿ,
ಈಗ Bengaluru ಕಳ್ತೀರಾ?
ಕೊಡ್ತೀವಿ, ಕಳಿಸ್ತೀವಿ.
Bengaluru ಕಳಿಸ್ತೀರಾ? ಫ್ರೀ ಇರ್ತದೆ.
ಆಲ್ಮೋಸ್ಟ್ ಅಲ್ಲಿ ಗುಲ್ಬರ್ಗ, ಬೀದರ್ ಮಟ್ಟನೂ ಫ್ರೀ ಕಳಿಸಿದ್ವಿ. ಈ ಕಡೆ ರಾಯಚೂರು, ಈ ಕಡೆ ಬಳ್ಳಾರಿ, ಈ ಕಡೆ ಬೆಲ್ಗಾಮು, ಈ ಕಡೆ ಚಿಕ್ಕೋಡಿ, ಅಥಣಿ, ಜಮಖಂಡಿ, ಮುದೋಳ, ಈ ಕಡೆ ದಾವಣಗೆರೆ, ಗದಗು, ಈ ಕಡೆ ಎಲ್ಲ ನಮ್ಮ ಕಸ್ಟಮರ್ಸ್ ಅದಾರು.
ಹ್ಞೂ
ನಾವು ರೆಗ್ಯುಲರ್ಗೆ ವೆಹಿಕಲ್ಸ್ ಹೋಗ್ತಾ ಇರ್ತಾವೆ, ಫ್ರೀ ಡೆಲಿವರಿ ಕೊಡ್ತೀವಿ.
ಸರ್, ನಿಮ್ಮ ಹೆಸರು ಮತ್ತು ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ ಸರ್.
PV Rao, SNS organics and gardens, Chalamatti cross, Kalghatgi taluka, Hubballi rural. ನಮ್ಮ ಫೋನ್ ನಂಬರ್ ಬಂದು 9343825448 2.
ಸರ್, ನೀವು ನರ್ಸರಿ ಕ್ಷೇತ್ರಕ್ಕೆ ಬರೋ ಕಾರಣ ಏನು ಸರ್?
ನಾವು ಹಸಿರಂದರೆ ಬಹಳ ಇಷ್ಟ, Agriculture ಅಂದರೆ ಬಹಳ ಇಷ್ಟ. ಅದಕ್ಕೆ ಲಾಸ್ಟ್ ಕಳೆದ 26 ಇಯರ್ಸ್ನಿಂದನೂ ನಾವು ಈ ಪ್ಲಾಂಟೇಷನ್ಸ್ನಲ್ಲಿ ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್. ಯಾಕಂದರೆ ಇದು ಬೇರೆ ಬೇರೆ ಫೀಲ್ಡಲ್ಲಿ ಬೇರೆ ಇರ್ತದೆ. ಇದೇನಂದರೆ ಒಂದು ಹಣ್ಣು ಕೊಡ್ತದು. ಈ ಹಣ್ಣು ನಾವು ಎಷ್ಟು ರೊಕ್ಕ ಕೊಟ್ಟರೆ ಕೂಡ ಹಣ್ಣು ಅನ್ನೋದು ಫ್ಯಾಕ್ಟ್ರಿಯಲ್ಲಿ ತಯಾರಾಗುವ ವಸ್ತು ಅಲ್ಲ, ಅದು ಒಂದು ಭೂಮಿನಿಂದ ಬೆಳಿಬೇಕು. ನಮ್ಮಂಥವ್ರು ಹೋಗಿ ರೈತರಿಗೆ ಬೇಕು ಫೋರ್ಸ್ಲಿ ನಾವು ಪ್ಲಾಂಟೇಶನ್ ಮಾಡಿಸ್ತಾ ಇದ್ದಾರೆ. ಇವತ್ತು ಸುಮಾರು ನಮ್ಮ 26 ವರ್ಷದಲ್ಲಿ ನಾವು ಸುಮಾರು ಥೌಸಂಡ್ಸ್ ಆಫ್ ಎಕರ್ಸ್ ನಾವು ಪ್ಲಾಂಟೇಶನ್ಸ್ ಮಾಡಿಸಿದ್ದೀನಿ. ಇವತ್ತು ಅವೆಲ್ಲ ಫ್ರೂಟ್ಸ್ ಬರ್ತಾ ಇದ್ದಾವೆ, ಅವೆಲ್ಲ ಸಮಾಜಕ್ಕೆ ಸಿಗ್ತಾ ಇದ್ದಾವೆ.
ಓಕೆ, ನೀವು ರೈತರ ಸರ್ ಸ್ವತಃ?
ನಾವು ರೈತರೇ, ನಮಗೂ 20 ಎಕರೆ ಲ್ಯಾಂಡ್ ಇದೆ.
ಏನು ಹಾಕಿದ್ರಿ ನೀವು ನಿಮ್ಮ ತೋಟದಲ್ಲಿ?
ನಾವು ಭತ್ತದ ಗದ್ದೆ ನಮ್ಮೆಲ್ಲ.
ನೀವು ಹಾಕಿದ್ರೆ ಅಗ್ಗಿಗಳು
ಕೋಕೋನಟ್ಸ್ ಅದಾವೆ, ಈಲ್ಡ್ ಬರ್ತಾ ಇದಾವೆ ಚೆನ್ನಾಗಿ.
ಯಾವುದು ಹಾಕಿದ್ರಿ ನೀವು?
MGDನ ಹಾಕಿದ್ವಿ.
ನೀವು ರೈತರು ಅಂತ ಜೊತೆಗೆ ಇವು ಹಾಕಿದ್ರಿ ಅಂತ ಗೊತ್ತಾಗಲ್ಲ ಅವ್ರಿಗೆ.
ಹೌದೌದೌದು.
ಸರಿ ಸರ್, ಆಯಿತು, thank you.